ಸಾವಿರಾರು ವರ್ಷಗಳ ಹಿಂದೆ ವೇದಗಳಲ್ಲಿ ಬಹಳ ಶಕ್ತಿಯುತವಾದ ನುಡಿಗಳನ್ನು ಹೇಳಲಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ವೇದಗಳಲ್ಲಿ ಬಹಳ ಶಕ್ತಿಯುತವಾದ ನುಡಿಗಳನ್ನು ಹೇಳಲಾಗಿದೆ. ಯಥಾ ದೃಷ್ಟಿ ತಥಾ ಸೃಷ್ಟಿ, ಯದ್ಭಾವಂ ತದ್ಭವತಿ. ದೃಷ್ಟಿಯಂತೆ ಸೃಷ್ಟಿ. ನೀವು ಜಗತ್ತನ್ನ ಹೇಗೆ ನೋಡುತ್ತೀರಾ, ಪ್ರಪಂಚವು ನಿಮಗೆ ಅದೇ ರೀತಿಯಲ್ಲಿ ಗೋಚರಿಸುತ್ತದೆ. ಜೀವನ ಒಳ್ಳೆಯದಿದೆ. ನಾವು ಅದನ್ನು ಹೇಗೆ ಗ್ರಹಿಸುತ್ತೇವೆ ಎಂಬುದರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಕೆಲವು ದಿನ ನೀವು ಸಂತೋಷವಾಗಿರುತ್ತೀರಾ, ನಿಮ್ಮ ಸುತ್ತಮುತ್ತಲಿನ ಜನರು ತುಂಬಾ ಸ್ನೇಹಪರರಾಗಿದ್ದಾರೆ ಮತ್ತು ದಯೆ ತೋರುತ್ತಾರೆ. ಇನ್ನೊಂದು ದಿನ ನೀವು ದುಃಖಿತರಾದಾಗ ನಿಮ್ಮ ಸುತ್ತಲಿನ ಅದೇ ಪ್ರಪಂಚವು ಕತ್ತಲೆಯಿಂದ ತುಂಬಿದೆ ಎಂದು ನಿಮಗೆ ಅನಿಸುವುದಿಲ್ಲವೇ? ಒಂದೇ ವಿಷಯ ನಿಮಗೆ ವಿಭಿನ್ನವಾಗಿ ಕಾಣಲು ಕಾರಣವೆಂದರೆ ನಿಮ್ಮ ಆಲೋಚನಾ ಕ್ರಮ, ನಿಮ್ಮ ಗ್ರಹಿಕೆ. ಜೀವನವು ಯಾವಾಗಲೂ ಮೈಸೂರು ಪಾಕ್ನಂತೆ ಸಿಹಿಯಾಗಿರೋದಿಲ್ಲ. ಅದು ತನ್ನದೇ ಆದ ಸಿಹಿ ಕಹಿಗಳನ್ನ, ವೈವಿಧ್ಯಮಯ ಮಸಾಲೆಗಳನ್ನ ಸಹ ಹೊಂದಿದೆ. ಯಾವಾಗಲೂ ಸಂತೋಷದ ಸಮಯವನ್ನ ಕಳೆಯುವುದು ನಮ್ಮ ಕೈಯಲ್ಲಿಲ್ಲ, ಆದರೆ ಜೀವನವು ನಮಗೆ ತೋರಿಸುವ ಸಮಯವನ್ನ ಆನಂದಿಸುವುದು ಖಂಡಿತವಾಗಿಯೂ ನಮ್ಮ ಕೈಯಲ್ಲಿದೆ. ನಮ್ಮಲ್ಲಿ ಕೆಲವು ವೈಜ್ಞಾನಿಕ ಸಿದ್ಧಾಂತಗಳಿರುವಂತೆ ಪ್ರಪಂಚದ ಅಸ್ತಿತ್ವಕ್ಕಾಗಿ ಸಂತೋಷದ ಜೀವನವನ್ನ ನಡೆಸಲು ನಮ್ಮಲ್ಲಿ ಕೆಲವು ತಾತ್ವಿಕ ಸಿದ್ಧಾಂತಗಳಿವೆ. ಈ ಸಿದ್ಧಾಂತಗಳು ಜಡತ್ವದ ನಿಯಮವನ್ನ ಅರ್ಥ ಮಾಡಿಕೊಳ್ಳುವಂತಹ ದೊಡ್ಡ ವ್ಯವಹಾರವಲ್ಲ, ಆದರೆ ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಸಂತೋಷವಾಗಿರಲು ಸಹಾಯ ಮಾಡುತ್ತೆ. ನೀವು ಅದರಲ್ಲಿ ಒಂದನ್ನು ನೆನಪಿಸಿಕೊಳ್ಳಬಹುದಾದರೆ, ಎಲ್ಲವೂ ಒಳ್ಳೆಯ ಕಾರಣಕ್ಕೆ ನಡೆಯುತ್ತಿದೆ, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರುತ್ತದೆ. ಯಾವಾಗಲೂ ಜೀವನದಲ್ಲಿ ನಿಮ್ಮೊಂದಿಗೆ ಮತ್ತು ಸುತ್ತಮುತ್ತ ಏನಾಗುತ್ತದೆಯೋ ಎಲ್ಲವೂ ಒಳ್ಳೆಯ ಕಾರಣಕ್ಕೆ ನಡೆಯುತ್ತದೆ ಎಂದು ನಂಬಿರಿ. ತುಂಬಾ ಕೆಟ್ಟ ಪರಿಸ್ಥಿತಿ ಇರಲಿ, ಎಲ್ಲವೂ ಒಳ್ಳೆಯ ಕಾರಣಕ್ಕಾಗಿ ನಡೆಯುತ್ತಿದೆ. ಆ ಪರಿಸ್ಥಿತಿಯನ್ನು ಎದುರಿಸಲು ನೀವು ತುಂಬಾ ಬಲಶಾಲಿಯಾಗುತ್ತೀರಿ. ಇದನ್ನು ನಂಬುವುದು ನಿಮ್ಮ ಜೀವನದಲ್ಲಿ ಭರವಸೆಯನ್ನ ತರುತ್ತದೆ. ನಂಬಿ ನಂಬುವುದಷ್ಟೇ ಅಲ್ಲ, ಹುಡುಕುವ ಪ್ರಯತ್ನವು ನಮ್ಮ ಜೀವನದಲ್ಲಿ ಇಂತಹ ಕಷ್ಟದ ಪರಿಸ್ಥಿತಿ ಬಂದಿರುವುದಕ್ಕೆ ಒಳ್ಳೆಯ ಕಾರಣವಿರಬಹುದು. ಹುಡುಕಿ ನೋಡಿ. ಹೀಗೆ ಮಾಡುವುದರಿಂದ ಸನ್ನಿವೇಶಗಳು ಬದಲಾಗದೇ ಇರಬಹುದು, ಆದರೆ ಅವು ನಿಮಗೆ ತೋರುವ ರೀತಿ ಖಂಡಿತ ಬದಲಾಗುತ್ತದೆ. ನಿಮಗೆ ಸೇರಿದ್ದನ್ನು ನೀವು ಎಂದಿಗೂ ಕಳೆದುಕೊಳ್ಳುವುದಿಲ್ಲ ಮತ್ತು ನೀವು ಕಳೆದುಕೊಂಡಿದ್ದು ನಿಮಗೆ ಸೇರಿದ್ದಲ್ಲ.
ನಾವು ಪ್ರತಿಯೊಂದು ವಿಷಯವನ್ನು ನಮ್ಮ ದೃಷ್ಟಿಕೋನಕ್ಕೆ ತಳುಕು ಹಾಕುತ್ತೇವೆ. ನಮ್ಮ ಜೀವನದಲ್ಲಿ ಬರೋ ವಸ್ತು, ಹಣ, ಆಸ್ತಿ, ಐಶ್ವರ್ಯ ಅಥವಾ ವ್ಯಕ್ತಿಗಳಾಗಿರಬಹುದು. ಕೆಲವೊಮ್ಮೆ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ದೀರ್ಘಕಾಲ ಉಳಿಯುತ್ತಾರೆ ಮತ್ತು ಇದ್ದಕ್ಕಿದ್ದಂತೆ ನಿಮ್ಮನ್ನ ಏಕಾಂಗಿಯಾಗಿ ಬಿಟ್ಟು ಹೋಗುತ್ತಾರೆ. ನೀವು ಯೋಚಿಸುತ್ತಲೇ ಇರುತ್ತೀರಿ, ಹೀಗೇಕೆ, ನನ್ನ ತಪ್ಪೇನು? ಅದರ ನಂತರ ನಿಮ್ಮ ಜೀವನದಲ್ಲಿ ಬೇರೆಯವರು ಪ್ರವೇಶಿಸಲು ನೀವು ಭಯಪಡುತ್ತೀರಿ. ಇದು ನಮ್ಮಲ್ಲಿ ಹೆಚ್ಚಿನವರಿಗೆ ಸಂಭವಿಸುತ್ತದೆ. ಆದರೆ ನೆನಪಿಡಿ, ನಿಮ್ಮದೇ ಆದದ್ದನ್ನು ನೀವು ಎಂದಿಗೂ ಕಳೆದುಕೊಳ್ಳೋದಿಲ್ಲ ಮತ್ತು ನೀವು ಕಳೆದುಕೊಂಡಿದ್ದು ಎಂದಿಗೂ ನಿಮ್ಮದಲ್ಲ. ಇದು ನಿಮ್ಮ ಮನಸ್ಸನ್ನ ಖಂಡಿತವಾಗಿಯೂ ಬಲಗೊಳಿಸುತ್ತದೆ. ಆಗ ಯಾರಾದರೂ ನಿಮ್ಮನ್ನ ಏಕಾಂಗಿಯಾಗಿ ಬಿಟ್ಟರೆ ಅದು ಅಷ್ಟೇನೂ ನಿಮ್ಮ ಮನಸ್ಸನ್ನ ಬಾಧಿಸಲಾರದು. ನಷ್ಟವು ಯಾವಾಗಲೂ ನಷ್ಟವಾಗಿರುತ್ತದೆ. ಆದರೆ ಯಾರನ್ನಾದರೂ ಕಳೆದುಕೊಳ್ಳುವುದನ್ನು ನೀವು ಗ್ರಹಿಸುವ ರೀತಿ ಬದಲಾಗುತ್ತದೆ. ಇಡೀ ಜೀವನವು ಕೆಟ್ಟದ್ದಲ್ಲ, ಆದರೆ ಜೀವನದಲ್ಲಿ ಕೆಲವು ಕೆಟ್ಟ ಕ್ಷಣಗಳಿವೆ, ಕೆಟ್ಟ ದಿನಗಳಿವೆ. ಪ್ರತಿಯೊಬ್ಬರಿಗೂ ಅವರವರ ಜೀವನದಲ್ಲಿ ನೋವಿನ ದಿನಗಳಿವೆ. ಕೆಲವರು ಅವುಗಳನ್ನು ಎದುರಿಸುವಷ್ಟು ಬಲಶಾಲಿಗಳು, ಕೆಲವರು ಅಲ್ಲ. ಇತರ ಜನರಿಗೆ ದಾರಿ ಕಾಣುತ್ತಿಲ್ಲ, ಅವರು ಭರವಸೆ ಕಳೆದುಕೊಳ್ಳುತ್ತಾರೆ. ಅನೇಕ ಬಾರಿ ತಮ್ಮ ಜೀವನವನ್ನ ಮುಗಿಸಿ ಬಿಡುತ್ತಾರೆ. ಒಂದು ಕ್ಷಣದಲ್ಲಿ ನಿಮ್ಮ ಜೀವನವನ್ನು ಮುಗಿಸುವ ಆಲೋಚನೆ ನಿಮ್ಮ ಮನಸ್ಸಿಗೆ ಬಂದರೆ ಮುಂದಿನ ಕ್ಷಣ ಮತ್ತೊಂದು ಆಲೋಚನೆ ಬರಬೇಕು. ನಾನು ಈ ಜೀವನವನ್ನ ಕೊನೆಗೊಳಿಸಲಿದ್ದೇನೆ, ಅದನ್ನು ಮುಗಿಸುವ ಮೊದಲು ಮುಂದೆ ಏನಾಗುತ್ತದೆಂದು ನೋಡೋಣ. ಇಲ್ಲಿ ಜೀವನದಲ್ಲಿ ನಿಮಗೆ ದಾರಿ ತೋರದಾದಾಗ ಅಂತಹ ಸಂದರ್ಭಗಳಲ್ಲಿ ನೀವು ನೆನಪಿಟ್ಟುಕೊಳ್ಳಬೇಕು, ಅದೇ ಜೀವನವು ನಿಮಗೆ ಅನೇಕ ಸಂತೋಷದ ಕ್ಷಣಗಳನ್ನ, ದಿನಗಳನ್ನ ನೀಡಿದೆ. ಯಾವುದು ಕೆಟ್ಟದ್ದು ಅಂದರೆ ಆ ಕ್ಷಣಗಳಷ್ಟೇ, ಆ ದಿನಗಳಷ್ಟೇ. ಅದು ಕಳೆದು ಹೋದ ದಿನ ಹೊಸ ಭರವಸೆಗಳ, ಹೊಸ ಸೂರ್ಯನ ಬೆಳಕಿನೊಂದಿಗೆ ಹೊಸ ದಿನ ಉದಯಿಸುತ್ತದೆ ಎಂದು ಕಾಯಿರಿ. ಸಂತೋಷವಾಗಿರೋಣ, ಮುಗುಳ್ನಗುತ್ತಾ ಇರೋಣ. ನಾವು ಸಂ ಶಾಶ್ವತವಾಗಿ ಬದುಕುತ್ತೇವೆ ಎಂಬಂತೆ ಕನಸು ಕಾಣೋಣ. ಪ್ರತಿದಿನವೂ ನಾಳೆಯೇ ನಮ್ಮ ಸಾವಿರಬಹುದು, ಇವತ್ತು ಚೆನ್ನಾಗಿ ಬದುಕುತ್ತೇವೆಂದು ಬದುಕೋಣ. ಇದೇ ನೀತಿ.